ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುತ್ತಾ ಜಿಲ್ಲಾ ಉಸ್ತುವಾರಿ ಸಚಿವರು ರಾಷ್ಟ್ರ ಧ್ವಜಾರೋಹಣವನ್ನು ನೆರವೇರಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಮೊನ್ನೆ ಜಿಲ್ಲಾಧಿಕಾರಿ ಹಾಗೂ I G P ಸಾಹೇಬರು ಆಗಮಿಸಿದ್ದಾರೆ.
ರಾಷ್ಟ್ರೀಯ ವಂದನಾ ಶಸ್ತ್ರ.
ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ. ಆ ಮಹಾನ್ ನಾಯಕರುಗಳ ಅವಿರತ ಪ್ರಯತ್ನದಿಂದ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು. ದೇಶಭಕ್ತರ, ದೇಶಪ್ರೇಮಿಗಳ ತ್ಯಾಗ ಬಲಿದಾನದಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು ಎಂಬುದು ಸತ್ಯ. ಇಂತಹ ವೈವಿಧ್ಯಮಯ ದೇಶವನ್ನು ಆಳುವುದು ಹೇಗೆ ಎಂಬ ಗೊಂದಲ ಮತ್ತು ಚಿಂತೆ ಶುರುವಾದಾಗ
ಗಾರ್ಡನ್ ಅಂತಕ್ಕಂಥ ಒಂದು ಕಲ್ಪನೆಯಲ್ಲಿ ಭಾರತ ದೇಶ ಅದ್ಭುತವಾಗಿರ್ತಕ್ಕಂಥ ಮುನ್ನಡೆಯನ್ನು ಸಾಧಿಸಿದೆ. ಈ ಒಂದು ತುಕಡಿಯ ಪೆರೇಡ್ ಕಮಾಂಡರ್ ಆಗಿ ಸೋಮಶೇಖರ್ ಅವರು ಹಾಗೂ ಒಂದನೇ ತುಕಡಿ ಕಮಾಂಡರ್ ಆಗಿರ್ತಕ್ಕಂಥ ಮಹೇಶ್ ಅವರು ಇದೀಗ ಮುಖ್ಯ ಅತಿಥಿಗಳಿಗೆ ಗೌರವವನ್ನು ಸಲ್ಲಿಸಿ ಮುನ್ನಡೆತಕ್ಕಂಥ ಒಂದು ಸಂದರ್ಭ.
ಎರಡನೇ ತಂಡದ ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ.
ಎರಡನೇ ತಂಡ ನಾಗರಿಕ ಪೊಲೀಸ್ ತಂಡದ Imtiaz P S I Azad Nagar ಅವರು ಮುಖ್ಯ ಅತಿಥಿಗಳಿಗೆ ಗೌರವವನ್ನು ಸಲ್ಲಿಸ್ತಕ್ಕಂಥ ಶೀಘ್ರ ನಡೆಯಲ್ಲಿ ಮುನ್ನಡೀತಾ ಇದ್ದಾರೆ.
ಮೂರನೆಯ ತಂಡ ಗೃಹ ರಕ್ಷಕ ದಳ ತಂಡ. ಈ ತಂಡದ ನಾಯಕರು C Yallappa senior platoon commander ಅವರು ಮುಖ್ಯ ಅತಿಥಿಗಳಿಗೆ ಗೌರವವನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದ್ದಾರೆ.
ನಾಲ್ಕನೇ ತಂಡವಾಗಿ ಅಗ್ನಿಶಾಮಕ ತಂಡ ತುರ್ತು ಮತ್ತು ಅಗತ್ಯ ಸೇವೆಗಳಲ್ಲಿ ಅತ್ಯಂತ ಬಿರುಸಿನ ಮಾರ್ಚ್ ಫಸ್ಟ್ ಮೂಲಕ ಮುಖ್ಯ ಅತಿಥಿಗಳಿಗೆ ಗೌರವವನ್ನು ಸಲ್ಲಿಸಿದೆ.
ಐದನೆಯ ತಂಡ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ.
ಆ ತಂಡವನ್ನು ಹಿಂಬಾಲಿಸಿ ಬರ್ತಕ್ಕಂಥ ತಂಡ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಎನ್ ಸಿ ಸಿ ತಂಡ ಅದ್ಭುತವಾಗಿರ್ತಕ್ಕಂಥ ಕೈ ಚಳಕದ ಮೂಲಕ ಶೀಘ್ರ ನಡೆಯ ಮೂಲಕ ಮುನ್ನಡೀತಾ ಇದೆ.
ಏಳನೇ ಏಳನೆಯ ತಂಡ ಎ ಆರ್ ಜಿ ಕಾಲೇಜ್ ತಂಡ. ತಂಡದ ನಾಯಕ ಕುಮಾರ್ ಚಿನ್.
ಪ್ಲಟೂನ್ ಕ್ಯಾಪ್ಟನ್ ಅಶ್ವಿನಿ ಬಾಯಿ ರವರು ಅದ್ಭುತವಾದ ಮಾರ್ಚ್ ಫಸ್ಟ್ ಮೂಲಕ ಮುಖ್ಯ ಅತಿಥಿ ಗೌರವವನ್ನು ಸಲ್ಲಿಸುತ್ತಿದ್ದಾರೆ.
ಒಂಬತ್ತನೇ ತಂಡ J M I T college ತಂಡ. ತಂಡದ ನಾಯಕಿ ಕುಮಾರಿ ಹರ್ಷಿತಾ ಮಲ್ಲಿಕಾರ್ಜುನ್ ಇವರು ಮುಖ್ಯ ಅತಿಥಿಗಳಿಗೆ ಗೌರವ ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ.
ಆ ತಂಡ ನಿಮ್ಮ ಮುಖ್ಯ ಅತಿಥಿಗಳಿಗೆ ಧನ್ಯವಾದವನ್ನು ವಂದನೆ ಸಲ್ಲಿಸ್ತಾ ಮುನ್ನಡೀತಿದ್ದಾರೆ.
ಹನ್ನೊಂದನೆಯ ತಂಡ P S S E M R Tolahunase ತಂಡ. ಈ ತಂಡದ ನಾಯಕಿ ಕುಮಾರಿ ಭಾವನಾ ಎನ್ ಎ ಇವರು ಮುಖ್ಯ ಅತಿಥಿಗಳಿಗೆ ಗೌರವ ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ.
ಆ ತಂಡವನ್ನು ಹಿಂಬಾಲಿಸಿ ಬರ್ತಕ್ಕಂಥ ಎನ್ ಸಿ ಸಿಯ ಸೆಂಟ್ ಪಾಲ್ ಸ್ಕೂಲ್ನ ಚಂದನಶ್ರೀ ಪ್ಲಟೂನ್ ಕಮಾಂಡರ್ ಅವರು ಮುಖ್ಯ ಅತಿಥಿ ಗೌರವ ಸಲ್ಲಿಸಿ ಮುನ್ನಡೆಸ್ತಾ ಇದ್ದಾರೆ.
ಹದಿಮೂರನೇ ತಂಡ ಭಾರತ್ ಸೇವಾ ಜಿಲ್ಲಾ ತಂಡ. ಈ ತಂಡದ ನಾಯಕಿ ಕುಮಾರಿ ಬಿಂದು ಎಂ.
ಸಲ್ಲಿಸಿ ಮುನ್ನಡೆಸ್ತಾ ಇದ್ದಾರೆ.
ಹದಿನೈದನೇ ತಂಡ P S S E M R Tolahunase ತಂಡ ಎರಡು. ಈ ತಂಡದ ನಾಯಕ ಕುಮಾರ್ ಮಧುಸೂದನ್ ಎಂ ಎಂ ಪಿ ಅವರು ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ.
ಆ ತಂಡವನ್ನು ಹಿಂಬಾಲಿಸಿ ಬರ್ತಕ್ಕಂಥ ತಂಡ ಅನುಶ್ರೀ ಪ್ಲಾಟ ಪ್ಲಟೂನ್ ಕ್ಯಾಪ್ಟನ್ ಆಗಿರ್ತಕ್ಕಂಥ ಬಿ ಎಚ್ ಪಿ ಎಸ್ ಶಾಲೆ, ಇವರು ಮುಖ್ಯ ಅತಿಥಿ ಗೌರವ ಸಲ್ಲಿಸಿ ಮುನ್ನಡೆಸ್ತಾ ಇದ್ದಾರೆ.
ಹದಿನೇಳನೇ ತಂಡ ಜೈನ್ ಪಬ್ಲಿಕ್ ಸ್ಕೂಲ್ ತಂಡ. ತಂಡದ ನಾಯಕಿ ಕುಮಾರಿ ಸಾಯಿ ನೈನಾ ಎಂ ಇವರು ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸಿ ಮುಂದೆ ಹೋಗುತ್ತಿದ್ದಾರೆ.
ಹದಿನೈದು ತಂಡವಾಗಿ ಅನುಶ್ರೀರವರು ಪ್ಲಟೂನ್ ಕ್ಯಾಪ್ಟನ್ ಆಗಿರ್ತಕ್ಕಂಥ ಬಿ ಎಚ್
ಪ್ರಾಥಮಿಕ ಶಾಲಾ ತಂಡ. ಈ ತಂಡದ ನಾಯಕಿ ಕುಮಾರಿ ವೇದ ಎಚ್ ಎಂ ಇವರು ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ.
ಆ ತಂಡವನ್ನು ನಿಭಾಯಿಸುವ ತಂಡ ಸೆಂಟ್ ಪಾಲ್ ಸೆಂಟ್ರಲ್ ಸ್ಕೂಲ್ನ ಶ್ರೀಲೇಖಾ ಪ್ಲಟೂನ್ ಕ್ಯಾಪ್ಟನ್ ಅವರು ತಮ್ಮ ಮಹಿಳಾ ತಂಡವನ್ನು ಅದ್ಭುತವಾಗಿ ಮುನ್ನಡೆಸಿದ್ದಾರೆ ಶ್ರೀಲೇಖರವರು.
ಇಪ್ಪ ಇಪ್ಪತ್ತೊಂದನೇ ತಂಡ ಜವಾಹರ್ ನವೋದಯ ಶಾಲಾ ತಂಡ. ಈ ತಂಡದ ನಾಯಕ ಕುಮಾರ್ ದೇವರಹಳ್ಳಿ ಯುವರಾಜ್ ಅವರು ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ.
ಆ ತಂಡವನ್ನು ಹಿಂಬಾಲಿಸಿ ಬರ್ತಕ್ಕಂಥ ತಂಡ ಪುಷ್ಪ ಮಹಾಲಿಂಗಪ್ಪ ಸ್ಕೂಲ್ ಪ್ರೈಮರಿ ಶಾಲೆ ತಂಡ. ತಂಡದ ನಾಯಕ ಧ್ರುವ ಎಸ್ ಗೌಡರವರು ಪ್ಲಟೂನ್ ಕ್ಯಾಪ್ಟನ್ ಆಗಿ ಮುಖ್ಯ ಅತಿಥಿಗಳಿಗೆ ಗೌರವವನ್ನು ಸಲ್ಲಿಸಿದ್ದಾರೆ.
ತಂಡ. ಈ ತಂಡದ ನಾಯಕ ಕುಮಾರ್ ತಿಪ್ಪೇಸ್ವಾಮಿ ಅವರು ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸಿ ಮುಂದೆ ಸಾಗುತ್ತಾರೆ.
ಎಲ್ಲರೂ ಸಹ ಜೋರು ಚಪ್ಪಾಳೆ ಮೂಲಕ ಎಲ್ಲ ತಂಡಗಳಿಗೆ ಅಭಿನಂದಿಸೋಣ. ಇಪ್ಪತ್ತಾರನೇ ತಂಡದ ನಾಯಕರಾಗಿ ರಶ್ಮಿ ಪ್ಲಟೂನ್ ಕ್ಯಾಪ್ಟನ್ ಆಗಿ ಸಿದ್ಧಗಂಗಾ ಅಯ್ಯ ಪ್ರೈಮರಿ ಸ್ಕೂಲ್ ಅನ್ನು ಮುನ್ನಡೆಸಿದ್ದಾರೆ.
ಇಪ್ಪತ್ತೇಳನೇ ತಂಡ ಕುಮಾರಿ ಪ್ರೇರಣಾ ಎಂ ಎಸ್ ಇವರು ಮುಖ್ಯ ಅತಿಥಿಗಳಿಗೆ ಗೌರವವನ್ನು ಸಲ್ಲಿಸಿ ಮುಂದೆ ಸಾಗುತ್ತಿದೆ.
ಇಪ್ಪತ್ತೆಂಟನೇ ತಂಡದ ನಾಯಕಿಯಾಗಿದ್ದ ಗೀತಾಂಜಲಿ ಅವರು Saint John's English medium school ಅನ್ನು ಮುನ್ನಡೆಸಿದ್ದಾರೆ. ಅತ್ಯಂತ ಶೀಘ್ರ ನಡೆಯ ಮೂಲಕ ಮುಖ್ಯ ಅತಿಥಿಗಳಿಗೆ ಗೌರವವನ್ನು ಸಲ್ಲಿಸ್ತಾ ಎಲ್ಲ ತುಕಡಿಗಳು ಆಕರ್ಷಕವಾಗಿರ್ತಕ್ಕಂಥ ಪಥಸಂಚಲನವನ್ನ ನೀಡಿದ್ದಾರೆ. ಎಲ್ಲರೂ ಸಹ ಜೋರು ಚಪ್ಪಾಳೆ ಮೂಲಕ ಆ ಪರೇಡ್ನಲ್ಲಿ ಭಾಗವಹಿಸಿದ ಎಲ್ಲ ಮಕ್ಕಳಿಗೆ ಹುರಿದುಂಬಿಸೋಣ ಹಾಗೂ ಪ್ರೋತ್ಸಾಹಿಸೋಣ.